ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ವಸಿಷ್ಠರ ಆದೇಶದಂತೆ ರಾಜಗೃಹಕ್ಕೆ ಐವರು ರಾಜದೂತರ ಪ್ರಯಾಣ ಎಂಬ 68ನೆಯ ಸರ್ಗಕ್ಕೆ ಸ್ವಾಗತ. ತೇಷಾಹಿ ವಚನಂ ಶ್ರುತ್ವಾ ವಸಿಷ್ಠ ಪ್ರತ್ಯುವಾಚ ಮಿತ್ರ ಮಾತ್ರ ಗಣಾನ್ ಸರ್ವಾನ್ ಬ್ರಾಹ್ಮಣಾಂ ಸ್ಥಾನಿದಂ ವಚಃ. ಸುಮಂತ್ರನೇ ಮೊದಲಾದ ಮಂತ್ರಿಗಳ ಮತ್ತು ಮಾರ್ಕಂಡೇಯರೇ ಮೊದಲಾದ ಬ್ರಾಹ್ಮಣರ ಮಾತುಗಳನ್ನು ಕೇಳಿದ ನಂತರ ವಸಿಷ್ಠರು ಮಿತ್ರರನ್ನು, ಅಮಾತ್ಯರನ್ನು, ಬ್ರಾಹ್ಮಣರನ್ನು, ಅಲ್ಲಿ ನೆರೆದಿದ್ದ ಇತರ ಎಲ್ಲ ಪ್ರಜೆಗಳನ್ನು ಕುರಿತು ಹೇಳಿದರು. ಜ್ಯೇಷ್ಠನಾದ ಶ್ರೀರಾಮನು ಕಾಡಿಗೆ ಹೊರಟು ಹೋಗಿರುವುದರಿಂದ ದಶರಥನು ಕೈಕೇಯಿಗೆತ್ತಿರುವ ವರಕ್ಕೆ ಅನುಗುಣವಾಗಿ ನಾವು ಭರತನಿಗೆ ಪಟ್ಟಗಟ್ಟಬೇಕಾಗಿದೆ. ಈಗ ಭರತನು ಶತ್ರುಘ್ನನೊಡನೆ ತನ್ನ ಸೋದರ ಮಾವನ ಮನೆಯಲ್ಲಿ ಸುಖವಾಗಿದ್ದಾನೆ. ಈ ಇಬ್ಬರು ಅಣ್ಣ ತಮ್ಮಂದಿರನ್ನು ಕರೆತರುವ ಸಲುವಾಗಿ ಶೀಘ್ರವಾಗಿ ಹೋಗಲು ಸಮರ್ಥರಾಗಿರುವ ದೂತರು ವೇಗವುಳ್ಳ ಕುದುರೆಗಳನ್ನೇರಿ ಈಗಲೇ ರಾಜಗೃಹಕ್ಕೆ ಪ್ರಯಾಣ ಮಾಡಲಿ. ಈ ಸಂದರ್ಭದಲ್ಲಿ ನಾವು ಬೇರೆ ಏನು ಮಾಡಲು ಸಾಧ್ಯವಿದೆ? ವಸಿಷ್ಠರ ಆ ಮಾತನ್ನು ಕೇಳಿದೊಡನೆಯೇ ಗಚ್ಚಂತು ಗಚ್ಚಂತು ಜವನಾದೂತಾಹ ಶೀಘ್ರಮೇವ ಗಚ್ಚಂತು, ಹೋಗಿ ಬರಲಿ. ಶೀಘ್ರಗಾಮಿಗಳಾದ ರಾಜಭಟರು ರಾಜಗೃಹಕ್ಕೆ ಒಡನೆಯೇ ಹೋಗಿ ಬರಲಿ ಎಂಬ ಸಭ್ಯರಾಡಿದ ಮಾತುಗಳು ನಾಲ್ಕು ನಿಟ್ಟಿನಿಂದಲೂ ಕೇಳಿಬಂದವು. ಆ ಮಾತುಗಳನ್ನು ಕೇಳಿ ವಸಿಷ್ಠರು ಹೇಳಿದರು, ಸಿದ್ಧಾರ್ಥ, ವಿಜಯ, ಜಯಂತ, ಅಶೋಕ, ನಂದನ, ನೀವೈವರು ಮುಂದೆ ಬನ್ನಿರಿ. ನೀವು ಈ ಸಮಯದಲ್ಲಿ ಮಾಡಬೇಕಾದ ಕರ್ತವ್ಯವೇನೆಂಬುದನ್ನು ಗಮನವಿಟ್ಟು ಕೇಳಿರಿ. ನೀವು ಮಾಡಬೇಕಾದ ಕರ್ತವ್ಯವನ್ನು ವಿಶದವಾಗಿ ಹೇಳುತ್ತೇನೆ. ನೀವು ಈಗಲೇ ಶೀಘ್ರವಾಗಿ ಹೋಗುವ ಕುದುರೆಗಳ ಮೇಲೆ ಕುಳಿತು ರಾಜಗೃಹಕ್ಕೆ ಪ್ರಯಾಣ ಮಾಡಿರಿ. ರಾಜನ ಮರಣದಿಂದ ಉಂಟಾಗಿರುವ ದುಃಖವನ್ನು ಪರಿತ್ಯಜಿಸಿ, ಅಂದರೆ ಅದನ್ನು ಎಲ್ಲಿಯೂ ಬಹಿರಂಗಪಡಿಸದೆ ನನ್ನ ಆಜ್ಞಾನುಸಾರವಾಗಿ ಭರತನಿಗೆ ನೀವು ಈ ಮಾತನ್ನು ಹೇಳಬೇಕು. ಏಕೆಂದರೆ ದೇಶಕ್ಕೆ ರಾಜನಿಲ್ಲದಿರುವುದು ಅರಾಜಕ ಪರಿಸ್ಥಿತಿಯಾಗುತ್ತದೆ. ಶತ್ರುಗಳಿಗೇನಾದರೂ ಈ ವಿಷಯವು ತಿಳಿದರೆ, ಆ ಸಂದರ್ಭದಲ್ಲಿ ಶತ್ರುಗಳು ರಾಷ್ಟ್ರದ ಮೇಲೆ ಆಕ್ರಮಣ ಮಾಡಿದರೆ ಆಗ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಎಂಬುದೇ ಸಂದಿಗ್ಧ ಸ್ಥಿತಿಯಾಗುತ್ತದೆ. ರಾಜಕುಮಾರ, ಪುರೋಹಿತರಾದ ವಸಿಷ್ಠರು ಮತ್ತು ಎಲ್ಲ ಮಂತ್ರಿಗಳು ನಿನ್ನ ಯೋಗಕ್ಷೇಮಗಳನ್ನು ಕೇಳಿದ್ದಾರೆ. ಬಹು ಕ್ಲಿಷ್ಟವಾದ ಈಗಾಗಲೇ ಕಾಲಮೀರಿರುವ ಕಾರ್ಯವೊಂದನ್ನು ನೀನು ನಿರ್ವಹಿಸಬೇಕಾಗಿದೆ. ಆದುದರಿಂದ ನೀನು ಈಗಲೇ ಅಯೋಧ್ಯೆಗೆ ಹೊರಟು ಬಾ ಎಂದು ಹೇಳಬೇಕು. ಇಲ್ಲಿ ಗಮನಿಸಿದರೆ ರಾಜನ ವಿಷಯವಾಗಿ, ಅಂದರೆ ದಶರಥನೂ ಕೂಡ ನಿನ್ನ ಕ್ಷೇಮವನ್ನು ಕೇಳಿದ್ದಾನೆ ಎಂಬುದು ಇರುವುದೇ ಇಲ್ಲ. ಬದಲಿಗೆ ಪುರೋಹಿತರಾದ ವಸಿಷ್ಠರು, ಎಲ್ಲ ಮಂತ್ರಿಗಳು ನಿನ್ನ ಯೋಗಕ್ಷೇಮಗಳನ್ನು ಕೇಳಿದ್ದಾರೆ ಎಂದೇ ಹೇಳುತ್ತಿದ್ದಾರೆ. ಅದರಲ್ಲಿಯೇ ಭರತನು ಅರ್ಥ ಮಾಡಿಕೊಳ್ಳಬೇಕು.
ಶ್ರೀರಾಮನನ್ನು ಅರಣ್ಯಕ್ಕೆ ಕಳುಹಿಸಿರುವ ವಿಷಯವನ್ನಾಗಲಿ, ರಾಜನು ಮೃತನಾಗಿರುವ ವಿಷಯವನ್ನಾಗಲಿ ನೀವು ಭರತನಿಗೆ ಹೇಳಬಾರದು. ರಘುವಂಶೀಯರಿಗೆ ಆಗಿರುವ ಈ ಅಪಾರ ನಷ್ಟವನ್ನು ನೀವು ಅಲ್ಲಿ, ಅಂದರೆ ಬೇರೆ ದೇಶದಲ್ಲಿ, ಕೇಕಯ ದೇಶದಲ್ಲಿ ಪ್ರಸ್ತಾಪಿಸಬಾರದು. ಸಂಪ್ರದಾಯಾನುಸಾರವಾಗಿ ಕೇಕಯ ರಾಜನಿಗೂ ಮತ್ತು ಭರತನಿಗೂ ಬಳುವಳಿ ಕೊಡಲು ರೇಷ್ಮೆಯ ವಸ್ತ್ರಗಳನ್ನು ಮತ್ತು ರತ್ನಾಭರಣಗಳನ್ನು ತೆಗೆದುಕೊಂಡು ಶೀಘ್ರವಾಗಿ ಹೋಗಿರಿ. ಹೀಗೆ ಹೇಳಿ ವಸಿಷ್ಠರು ಅವರಿಗೆ ಪ್ರಯಾಣ ಕಾಲದಲ್ಲಿ ಬೇಕಾಗುವ ಭತ್ಯೆಗಳನ್ನು ಕೊಡಿಸಿದರು. ಕೇಕಯ ರಾಜ್ಯಕ್ಕೆ ಪ್ರಯಾಣ ಹೊರಟಿದ್ದ ರಾಜದೂತರು ಉತ್ತಮಾಶ್ವಗಳನ್ನೇರಿ ಮೊದಲು ತಮ್ಮ ಮನೆಗಳಿಗೆ ಹೋದರು. ಪ್ರಯಾಣ ಕಾಲದಲ್ಲಿ ಬೇಕಾಗಬಹುದಾದ ವಸ್ತ್ರ ಆಯುಧಗಳನ್ನು, ಬುತ್ತಿಯನ್ನು ಸಿದ್ಧಪಡಿಸಿಕೊಂಡು ವಸಿಷ್ಠರ ಅನುಜ್ಞೆಯನ್ನು ಪಡೆದು ಕೇಕಯ ರಾಜ್ಯದ ಕಡೆಗೆ ಅವಸರದಿಂದ ಪ್ರಯಾಣ ಮಾಡಿದರು. ಅಯೋಧ್ಯ ಪಟ್ಟಣದಿಂದ ಹೊರಟ ಸಿದ್ಧಾರ್ಥಾದಿಗಳು ಪಶ್ಚಿಮಾಭಿಮುಖವಾಗಿ ಹೊರಟು ಅಪರತಾಲ ಪರ್ವತ ಮತ್ತು ಪ್ರಲಂಬ ಪರ್ವತಗಳ ಶ್ರೇಣಿಯ ಅಂಚಿನಲ್ಲಿ ಸ್ವಲ್ಪ ದೂರದವರೆಗೆ ಉತ್ತರಾಭಿಮುಖವಾಗಿ ಪ್ರಯಾಣ ಮಾಡಿ ಆ ಪರ್ವತಗಳ ಮಧ್ಯದಲ್ಲಿದ್ದ ಮಾಲಿನಿ ನದಿಯನ್ನು ದಾಟಿ ಪುನಃ ಪಶ್ಚಿಮಾಭಿಮುಖವಾಗಿ ಪ್ರಯಾಣ ಮಾಡಿದರು. ಹಸ್ತಿನಾಪುರದ ಸಮೀಪದಲ್ಲಿ ಗಂಗಾ ನದಿಯನ್ನು ದಾಟಿ ಪುನಃ ಪಶ್ಚಿಮ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡುತ್ತಾ ಕುರುಜಾಂಗಲ ದೇಶದ ಮಧ್ಯದಲ್ಲಿ ಹಾದು ಪಾಂಚಾಲ ದೇಶದ ಮೂಲಕವಾಗಿ ಮುಂದೆ ಪ್ರಯಾಣ ಮಾಡಿದರು. ಹೀಗೆ ಪ್ರಯಾಣ ಮಾಡುತ್ತಿದ್ದಾಗ ರಾಜಭಟರು ಸುಂದರವಾದ ಕಮಲದ ಹೂಗಳಿದ್ದ ಸರೋವರಗಳನ್ನು, ಪರಿಶುದ್ಧವಾದ ನೀರಿನಿಂದ ಕೂಡಿದ್ದ ನದಿಗಳನ್ನು ನೋಡುತ್ತಾ ರಾಜ ಕಾರ್ಯವಿದ್ದುದರಿಂದ ಎಲ್ಲಿಯೂ ಕಾಲಯಾಪನೆ ಮಾಡದೆ ಬಹಳ ಬೇಗ ಮುನ್ನಡೆಯುತ್ತಿದ್ದರು. ಪ್ರಸನ್ನವಾದ, ಅಂದರೆ ಮಂದವಾದ ಪ್ರವಾಹವುಳ್ಳ ನೀರಿನಿಂದ ಕೂಡಿದ್ದ, ನಾನಾ ವಿಧವಾದ ಪಕ್ಷಿಗಳಿಂದ ಸಂಸೇವ್ಯಮಾನವಾಗಿದ್ದ, ಜನರಿಂದಲೂ ನಿಬಿಡವಾಗಿದ್ದ ದಿವ್ಯವಾಗಿದ್ದ ಶರದಂಡ ಎಂಬ ನದಿಯನ್ನು ದಾಟಿ ಮುಂದೆ ಹೋದರು. ಆ ನದಿಯ ಪಶ್ಚಿಮ ತೀರದಲ್ಲಿದ್ದ ಯಾಚಕರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿದ್ದ, ಅದರಿಂದಲೇ ಸತ್ಯೋಪಯಾಚನ ಎಂಬ ಅನ್ವರ್ಥ ನಾಮವನ್ನು ಪಡೆದಿದ್ದ, ಅಭಿವಂದಿಸಲು ಯೋಗ್ಯವಾಗಿದ್ದ ದಿವ್ಯ ವೃಕ್ಷವನ್ನು ಸಮೀಪಿಸಿ ಆ ಮಹಾವೃಕ್ಷಕ್ಕೆ ಅಭಿವಂದಿಸಿ ಅಲ್ಲಿಂದ ಮುಂದೆ ಕುಲಿಂಗ ಪಟ್ಟಣವನ್ನು ಸೇರಿದರು. ಆ ಪಟ್ಟಣವನ್ನು ದಾಟಿ ಮುಂದೆ ಪ್ರಯಾಣ ಮಾಡುತ್ತಾ ರಾಜಭಟರು ಅಭಿಕಾಲವೆಂಬ ಗ್ರಾಮವನ್ನು ಸೇರಿದರು. ಅಲ್ಲಿಂದಲೂ ಹೊರಟು ತೇಜೋಭಿಭವನವೆಂಬ ಗ್ರಾಮಕ್ಕೆ ಹೋದರು. ಅಲ್ಲಿಂದ ಮುಂದೆ ಇಕ್ಷ್ವಾಕು ವಂಶದ ಪಿತೃ ಪಿತಾಮಹರಿಂದ ಸಂಸೇವ್ಯಳಾಗಿದ್ದ ಪುಣ್ಯವತಿಯಾದ ಇಕ್ಷುಮತಿ ನದಿಯನ್ನು ರಾಜಭಟರು ದಾಟಿದರು. ಆ ನದಿಯ ತೀರದಲ್ಲಿ ಒಂದು ಬೊಗಸೆ ನೀರಿನಿಂದಲೇ ಜೀವಧಾರಣೆ ಮಾಡಿಕೊಂಡು ತಪಸ್ಸು ಮಾಡುತ್ತಿದ್ದ ವೇದ ವೇದಾಂಗ ಪಾರಂಗತರಾಗಿದ್ದ ಬ್ರಾಹ್ಮಣರನ್ನು ಸಂದರ್ಶಿಸಿ ಬಾಹ್ಲೀಕ ದೇಶದ ಮಧ್ಯದಲ್ಲಿ ಪ್ರಯಾಣ ಮಾಡುತ್ತಾ ಸುಧಾಮ ಎಂಬ ಪರ್ವತವನ್ನು ಸೇರಿದರು. ಸುಧಾಮ ಪರ್ವತದಲ್ಲಿದ್ದ ಮಹಾವಿಷ್ಣುವಿನ ದಿವ್ಯ ಪಾದವನ್ನು ಸಂದರ್ಶಿಸಿ ಅಲ್ಲಿಂದ ಮುಂದೆ ಪ್ರಯಾಣ ಮಾಡಿ ವಿಪಾಶಾ ಮತ್ತು ಶಾಲ್ಮಲಿ ನದಿಗಳನ್ನು ದಾಟಿ ಶಾಲ್ಮಲಿ ವೃಕ್ಷವನ್ನು ನೋಡಿ ಮುನ್ನಡೆಯುತ್ತಾ ಹಾದಿಯಲ್ಲಿ ಸಿಕ್ಕಿದ ನಯನ ಮನೋಹರವಾದ ವಾಪಿ ಕೂಪ ತಟಾಕಗಳನ್ನು, ಚಿಲುಮೆಗಳನ್ನು, ಸರೋವರಗಳನ್ನು ಸಂದರ್ಶಿಸುತ್ತಾ ವಿಧ ವಿಧವಾದ ಸಿಂಹ ವ್ಯಾಘ್ರಾದಿ ಮೃಗಗಳನ್ನು, ಮದಿಸಿದ ಆನೆಗಳನ್ನು ವೀಕ್ಷಿಸುತ್ತಾ ಅತಿ ದುರ್ಗಮವಾದ ಮಾರ್ಗದಲ್ಲಿ ತಮ್ಮ ಸ್ವಾಮಿಯ ಆಜ್ಞೆಯನ್ನು ಪರಿಪಾಲಿಸಲು ಆತುರರಾಗಿದ್ದ ರಾಜಭಟರು ಹೋಗುತ್ತಿದ್ದರು. ಅವರ ಕುದುರೆಗಳೆಲ್ಲವೂ ಬಳಲಿದ್ದವು. ಮುಂದೆ ಅವರು ಯಾವ ತೊಂದರೆಯೂ ಇಲ್ಲದ ಮಾರ್ಗದಲ್ಲಿ ಪ್ರಯಾಣ ಮಾಡುತ್ತಾ ಅತ್ಯಂತ ಶ್ರೇಷ್ಠವಾದ ಪಟ್ಟಣವೆಂದು ಪ್ರಸಿದ್ಧವಾಗಿದ್ದ ಗಿರಿವ್ರಜವನ್ನು ಬಹಳ ಬೇಗ ಸೇರಿದರು. ತಮ್ಮನ್ನು ಅಲ್ಲಿಗೆ ಕಳುಹಿಸಿಕೊಟ್ಟ ಒಡೆಯರಾದ ವಸಿಷ್ಠರಿಗೆ ಅಥವಾ ತಮ್ಮನ್ನು ಇದುವರೆಗೂ ಪಾಲಿಸಿ ಪೋಷಿಸಿದ ದಶರಥ ಮಹಾರಾಜನಿಗೆ ಪ್ರಿಯವನ್ನು ಉಂಟುಮಾಡುವ ಸಲುವಾಗಿಯೂ ಪ್ರಜೆಗಳ ರಕ್ಷಣಾರ್ಥವಾಗಿಯೂ ಪ್ರಭುವಿನ ವಂಶೀಯನಾದ ಭರತನು ಸಿಂಹಾಸನವನ್ನು ಪರಿಗ್ರಹಿಸಬೇಕೆಂಬ ಆಶಯದಿಂದಲೂ ರಾಜಭಟರು ಸ್ವಲ್ಪವೂ ಅನಾದರಣೆ ಮಾಡದೆ ಬಹಳ ಶೀಘ್ರವಾಗಿ ರಾತ್ರಿಯಲ್ಲಿಯೇ ರಾಜಗೃಹವನ್ನು ಸೇರಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 68ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.